ಮಾಡಿ ಚುನಾವಣೆ ಮಾಡಬೇಕು ಅಂತ ಅದೇ ರೀತಿ ಮಾಡೋಕೆ ಹೊರಟೆ. ಕೆಲವರು ಏನೇನೋ ಚುನಾವಣೆ ಅಂದಮೇಲೆ ಇದ್ದಿದ್ದೆ, ನಮ್ಮವರೇ ನಮಗೆ ಸಾಕಷ್ಟು ತೊಂದರೆಯನ್ನು ಕೊಟ್ಟರು. ಅದನ್ನೆಲ್ಲ ನೀಸಿ ನನ್ನ ಮತದಾರರು ನನ್ನ ಕೈ ಬಿಟ್ಟಿಲ್ಲ. ಮತದಾರ ಪ್ರಭುಗಳಿಗೆ ನಾನು ಅತ್ಯಂತ ಪ್ರೀತಿಯ ಕೃತಜ್ಞತೆಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ಇವತ್ತು ಇಲ್ಲಿ ಪಕ್ಷ ನೋಡಿಲ್ಲ ನನ್ನ ವಿಚಾರದಲ್ಲಿ, ಎಲ್ಲರೂ ಕೂಡ ಪಕ್ಷಾತೀತವಾಗಿ ನನಗೆ ಮತ ಹಾಕಿದ್ದಾರೆ. ಹಾಗಾಗಿ ನಾನು ಮತದಾರ ಪ್ರಭುಗಳಿಗೆ ಪ್ರೀತಿಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ನೀವು ಮಾಡಿರೋ ಕೆಲಸಗಳು ಕೈ ಹಿಡಿತದೆ ಸರ್?
ಕೆಲಸಗಳು ನೋಡಿದಾಗ ನನಗೆ ಇನ್ನೂ ಬೇಸರ ಆಗುತ್ತೆ, ಅದಿರಲಿ. ಆದರೂ ಕೂಡ ಮತದಾರರ ತೀರ್ಪನ್ನು ನಾವು ತಲೆ ಬಗ್ಗಿಸಿ ಒಪ್ಕೊಳ್ಳೇಬೇಕು. ಈ ಕಳೆದ ಅವಧಿನಲ್ಲಿ 17 ಕೋಟಿಗೆ ಹೆಚ್ಚು ವಸೂಲಾತಿ ಮಾಡಿದ್ದೀವಿ, ಆಡಳಿತ ಭವನ ಕಟ್ಟಿದ್ದೀವಿ, ಸಭಾಂಗಣ ಮಾಡಿದ್ದೀವಿ, ಎಲ್ಲ ಮಾಡಿದ್ದೀವಿ. ಬ್ಯಾಂಕಿಗೆ ಒಂದು ಸುಸಜ್ಜಿತವಾಗಿ ಹಂತಕ್ಕೆ ಬಂದಿದೆ. ಹಾಗಾಗಿ ಈಗ ಸ್ವಲ್ಪ ಕಾಣುವಂಗಾಗಿರೋದ್ರಿಂದ ಸ್ವಲ್ಪ ಸ್ಪರ್ಧೆ ಜಾಸ್ತಿ ಆಯಿತು. ಈ ಎಲ್ಲ ಸ್ಪರ್ಧೆಗಳ ನಡುವೆಯೂ ಜನರ ಆಶೀರ್ವಾದ, ಮತದಾರರ ಆಶೀರ್ವಾದದಿಂದ ಅತಿ ಹೆಚ್ಚು ಮತಗಳಿಂದ ಗೆದ್ದು ಬಂದಿದ್ದೇನೆ. ಮತದಾರರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಮುಂದಿನ ಗುರಿ?
ಮುಂದೇನಿಲ್ಲ, ಎಲ್ಲರ ಜೊತೆ ಸೇರಿ ಒಳ್ಳೆ ಕೆಲಸ ಮಾಡ್ತೀವಿ.
Thank you.
ನಮ್ಮ ಇವತ್ತಿನ PLD ಬ್ಯಾಂಕಿನ ಚುನಾವಣೆಯಲ್ಲಿ ಎಲ್ಲರ ಆಶೀರ್ವಾದದಿಂದ, ಸರ್ವ ಸದಸ್ಯರ ಆಶೀರ್ವಾದದಿಂದ ಈ ಒಂದು ತಂಡವನ್ನು ಮಾಡಬೇಕು ಅಂತ ಪ್ರಾರಂಭದಲ್ಲೇ ನಮ್ಮ ಕುಂಬಳಿ ಶಿವಪ್ಪರು ಈ ಸರಸ್ವತಿ.
ನಿಂತ್ಕೋ ನಿಂತ್ಕೋ ಹಂಗೆ.
ರೈತ ಸಮಾಂಗಣ.